ಕರ್ನಾಟಕ ರಾಜ್ಯಕ್ಕೆ ಹೆಸರಾಂತವಾಗಿರ್ತಕ್ಕಂತಹ ಊರು. ಆದರೆ ಈ ಕೆಂಪೇಗೌಡರ ನಾಡಿನಲ್ಲಿ ಸರ್ವೋತ್ತಮವಾಗಿರ್ತಕ್ಕಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂತಹದ್ದು ಎಲ್ಲರೂ ಕೂಡ ಹೆಮ್ಮೆ ಪಡ್ತಕ್ಕಂತಹ ವಿಷಯ ಇವತ್ತಿನ ದಿವಸ. ರೈತರಿಗೋಸ್ಕರ, ರೈತರಿಂದ, ರೈತರಿಗಾಗಿ, ರೈತ ಸಂಘಟನೆಯಿಂದ ಆಗ್ತಾ ಇರ್ತಕ್ಕಂತಹ ಕಾರ್ಯಕ್ರಮ. ಎಲ್ಲರೂ ಕೂಡ ನೀವು ಒಂದು ಚಪ್ಪಾಳೆ ಹಾಕುವುದರ ಮೂಲಕ ಅವರಿಗೆ ನಾವು ತುಂಬಾ ನಿಜವಾಗೂ ಕೂಡ ಏನೇ ಕಾರ್ಯಕ್ರಮ ಆಗಬೇಕಪ್ಪ ಅಂದ್ರೆ ಮಾಗಡಿ ತಾಲೂಕಿನಲ್ಲಿ ರೈತರ ಸಂಘಟನೆ ಎಲ್ಲ ಒಂದು ಪಕ್ಷದವರು ಕೂಡ ಎದುರತಕ್ಕಂತಹ ಒಂದು ಸಂದರ್ಭವನ್ನ ನೀವು ಕೊಡಬೇಕು. ಬೆನ್ನೆಲುಬಾಗಿ ಬಹುಮತ ಅಂತಕ್ಕಂತಹದ್ದನ್ನು ನೀವು ತೋರ್ಪಡಿಸ್ಬೇಕು. ನಿಮ್ಮಲ್ಲೇ ಇರ್ತಕ್ಕಂತಹ ಸಾಧನೆ ಇದು. ನೀವು ಕಷ್ಟ ಬೀಳ್ತೀರಾ, ತರಕಾರಿ ಆಗಿರಬಹುದು, ಕೊಬ್ಬರಿ ಆಗಬಹುದು, ಅಡಿಕೆ ಆಗಬಹುದು, ದನ ಕರುಗಳಾಗಬಹುದು. ನೀವಿಲ್ಲ ಅಂದ್ರೆ ಅವ್ರು ಯಾರು ಏನು ಮಾಡಕ್ಕೆ ಸಾಧ್ಯತೆ ಇಲ್ಲ. ರೈತರೇ ಬೆನ್ನೆಲುಬು ಅಂತ ಬಾಯಿನಲ್ಲಿ ಹೇಳ್ತಾರೆ. ರೈತರಿಗೆ ಸಹಕಾರ ಕೊಡ್ತಕ್ಕಂಥ ನೀರಿಗಾಗಿ ಅಲಿತಾ ಇದ್ದಾರೆ. ನಿಜವಾಗೂ ಕೂಡ ಜನ ಅಲಿತಾ ಇದ್ದಾರೆ. ಇವತ್ತು ಬೆಳಗ್ಗೆ ಒಂದು ಹೆಣ್ಮಗಳು ನೀರ್ ಬೇಕು ಬುದ್ಧಿ ಅಂತ ಬಂತು, ಕಣ್ಣಲ್ಲಿ ನೀರು ಬರ್ತಾ ಇದ್ದು. ನಿಜವಾಗೂ ಕೂಡ ಎಂತಹ ಒಂದು ಈಗ ಚುನಾವಣೆಯ ಒಂದು ಸಂದರ್ಭ ಇರೋದ್ರಿಂದ ನಾವು ಯಾರು ಕೂಡ ಸಹಕಾರ ಕೊಡಲ್ಲ ಅಂತಕ್ಕಂತಹ ನುಡಿಗಳನ್ನ ಆಡ್ತಾರೆ. ಅವ್ರಿಗೆ ಮತ್ತೆ ಅವರೇ ಇಲ್ಲ ಅಂದ್ರೆ ಏನ್ ಮಾಡ್ತಾರೆ ಚುನಾವಣೆಯವರು? ದನ ಕರುಗಳಿಗೆ ನೀರಿಲ್ಲ ಅಂದ್ರೆ ಏನ್ ಮಾಡ್ತಾರೆ? ನಾಳೆ ಬೆಳಗ್ಗೆ ಗೊತ್ತಾಗುತ್ತೆ, ಇವತ್ತಿನ ದಿವಸ ಗೊತ್ತಾಗೋದಿಲ್ಲ ಅವ್ರಿಗೆ. ನೀವೆಲ್ಲರೂ ಕೂಡ ಒಟ್ಟಾಗಬೇಕು ಅಂತ ಅಂದ್ಬಿಟ್ಟು ಗುರುಗಳು ಮತ್ತೊಮ್ಮೆ ಕೇಳ್ತಾ ಇದ್ದಾರೆ ನಿಮ್ಮಲ್ಲಿ, ದಯವಿಟ್ಟು ನೋಡಿ. ರಾಜ್ಯದಲ್ಲಿ ಬೇರೆ ಬೇರೆ ಕಡೆಯಿಂದ, ಬಿಜಾಪುರ ಆಗಿರಬಹುದು, ಈ ಕಡೆ ಮೈಸೂರು ಆಗಬಹುದು, ಈ ಕಡೆಯಿಂದ ಏನು ತಮಿಳುನಾಡು ಬಾರ್ಡರ್ ಅಲ್ಲಿಂದ ಬಂದಿರತಕ್ಕಂತಹ ದನಗಳ ಬೇಡಿಕೆಗೋಸ್ಕರ ಬಂದಿದ್ದಾರೆ. ಒಳ್ಳೆಯ ಹಸು ಕರುಗಳು ಸಿಗ್ತವೆ ನಮಗೆ, ಒಳ್ಳೆಯ ಹೈನುಗಾರಿಕೆ ಮಾಗಡಿನಲ್ಲಿ ಇದೆ ಅಂತಕ್ಕಂತಹದ್ದನ್ನ ಗುರುತುಪಡಿಸಿಕೊಂಡಿದ್ದಾರೆ. ಸಾಧನೆಯ ಚಿಂತಕರಾಗ್ತಾ ಇದ್ದಾರೆ. ಈ ಸಾಧನೆಯ ಚಿಂತಕರಲ್ಲಿ ಅವ್ರನ್ನ ಗುರುತುಪಡಿಸ್ಬೇಕು ಅಂತ ಅಂದ್ಬಿಟ್ಟು ಹೇಳಿದ್ರಿ ಈಗ ನಮ್ಮ ಅಧ್ಯಕ್ಷರು ರವಿಕುಮಾರ್ ಆಗಿರಬಹುದು, ಅವರ ಸ್ನೇಹಿತರಾಗಿರಬಹುದು, ಎಲ್ಲರೂ ಕೂಡ ಎಲ್ಲಾ ಕಾರ್ಯದಲ್ಲೂ ಕೂಡ ಒಮ್ಮತರಾಗಿ ನಿಂತಿದ್ದಾರೆ. ನಮಗೆ ಎಲ್ಲರೂ ಕೂಡ ಮಾಧ್ಯಮದವರಿದಾರಲ್ಲ, ಹಂಚುತ್ತಾ ಇರ್ತಾರೆ ಒಳ್ಳೆಯದನ್ನ ನಮ್ಮ ಮಾಗಡಿ ಟೌನ್ ನಲ್ಲಿ. ಅದೇ ರೀತಿ ಇವತ್ತಿನ ಕಷ್ಟದ ಪರಿಸ್ಥಿತಿಗಳನ್ನ ನೀವೆಲ್ಲರೂ ಕೂಡ ಒಳ್ಳೆ ರೀತಿಯಿಂದ ಹಂಚಿ ಆ ಕಷ್ಟಗಳನ್ನು ನಿವಾರಣೆ ಮಾಡ್ತಕ್ಕಂತಹ ಶಕ್ತಿಯ ಸಾಧಕರು ಇವತ್ತು ರೈತರಾಗಿದ್ದೀರಾ. 10 ಜನಗಳು ಹೇಗೆ ಅವರು ದನಗಳನ್ನ ಪಶುಸಂಗೋಪನೆ ಅಂತಕ್ಕಂತಹದ್ದು ನಿಮ್ಮ ತಾತ ಅಲ್ಲ, ಪ್ರಪಂಚ ಯಾವಾಗ ಜನಿಸ್ತು ಅವತ್ತಿಂದಲೂ ಕೂಡ ಇದೆ. ಅದು ಹೈನುಗಾರಿಕೆ ಇಲ್ಲ ಅಂದ್ರೆ ನಾವು ಬದುಕಲಿಕ್ಕೆ ಸಾಧ್ಯತೆ ಇಲ್ಲವೇ ಇಲ್ಲ. ನಾವಲ್ಲ, ಬೇರೆ ಯಾರು ಕೂಡ ಈ ಪ್ರಪಂಚದಲ್ಲಿ ಜೀವರಾಶಿಗಳು ಇರಲಿಕ್ಕೆ ಸಾಧ್ಯತೆ ಇಲ್ಲ. ಇಂತಹ ಒಂದು ಒಳ್ಳೆಯ ದಿವಸದಲ್ಲಿ 10 ಜನರನ್ನು ಆಯ್ಕೆ ಮಾಡಿರ್ತಕ್ಕಂತಹದ್ದು ತುಂಬಾ ಹೆಮ್ಮೆ ಪಡ್ತಕ್ಕಂತಹ ವಿಷಯ. ಲೋಕೇಶ್ ಅಣ್ಣವರು ಹೇಳಿದ್ರು, ನಿಮ್ ಸಹಕಾರ ಇದ್ರೆ ನಾವು ಮುಂದೆ ಕೂಡ ಹೆಚ್ಚಿನ ದೊಡ್ಡದಾಗಿ ಮಾಡ್ತೀವಿ ಅಂತ. ಗುರುಗಳ ಆಶೀರ್ವಾದ, ಅವರ 10 ಜನ ಆಯ್ಕೆನಲ್ಲಿ ನಮ್ಮ ಮಠದಿಂದ ಕೂಡ ಒಬ್ಬರಿಗೆ ನಮ್ಮ ಸಹಕಾರ ಇರಲಿ ಅಂತ ಅಂದ್ಬಿಟ್ಟು ನಾವಾದ್ರೂ ಕೂಡ ಹೇಳ್ತಾ ಇದ್ದೀವಿ. ಇನ್ನು 9 ಜನ ಸಹಕಾರಕ್ಕೆ ಅವರಿಗೆಲ್ಲ ನಿಮ್ಮೆಲ್ಲರಿಂದಲೂ ಕೂಡ ಇರಲಿ ಅಂತ ಹೇಳ ಬಯಸ್ತಾ, ಅದೇ ರೀತಿ ನಮ್ಮ ಜಡೇದೇವರ ಮಠದಲ್ಲಿ ಪ್ರತಿ ವರ್ಷನೂ ಕೂಡ ಪ್ರಶಸ್ತಿಗಳನ್ನ ಕೊಡ್ತಾ ಬರ್ತಾ ಇದ್ದೀವಿ. ಈ ವರ್ಷ ನಮ್ಮ ರೈತ ಸಂಘದವರು ಯಾರನ್ನ ಆಯ್ಕೆ ಮಾಡಿಕೊಡ್ತಾರೆ ಅವರನ್ನ ನಮ್ಮ 30 ಡಿಸೆಂಬರ್ ಅವತ್ತಿನ ದಿವಸ ನಮ್ಮ ಮಠದಿಂದಲೂ ಕೂಡ ಅವರಿಗೆ ಸನ್ಮಾನವನ್ನ ಕೊಡ್ತೀವಿ. ಗುರುಗಳ ಆಶೀರ್ವಾದ ಇರುತ್ತೆ, ನಿಮ್ ಜೊತೆಗೆ ನಾವು ಇರ್ತೀವಿ ಅಂತ ಹೇಳ ಬಯಸ್ತಾ, ಆಮೇಲೆ ನೀರಿನ ತೊಂದರೆ ಏನಾದ್ರು ಇದ್ರೂ ಕೂಡ ಅದಕ್ಕೂ ಕೂಡ ನಾವು ರೈತರ ಜೊತೆ ನಾವು ಇದ್ಕೊಂಡು ಸಹಕಾರ ಕೊಡ್ಲಿಕ್ಕೆ ಬೆನ್ನೆಲುಬಾಗಿ ಇರ್ತೀವಿ. ಗುರುಗಳನ್ನ ಕರ್ಸ್ಬಿಟ್ಟು ಬರೀ ಅವ್ರ ಆಶೀರ್ವಾದವನ್ನ ಕೊಟ್ಟು ಹೋಗ್ತಾರೆ ಅಂತಕ್ಕಂಥದ್ದನ್ನ ನೀವು ಆತ್ಮದಲ್ಲಿ ಇಟ್ಕೋಬೇಡಿ, ನಿಮ್ ಜೊತೆ ನಾವು ಕೂಡ ಇರ್ತೀವಿ ಅಂತ ಹೇಳ ಬಯಸ್ತಾ, 10 ಜನರು ಕೂಡ ಬರೀ ಬೆನ್ನೆಲ ದನಗಳನ್ನ ಸಾಕಿ ಮೈ ಸರ್ವಿ ಪೋಷಣೆ ಮಾಡಿಕೊಂಡು ಅವ್ರ ದುಡ್ಡಿಗೋಸ್ಕರ ತಂದಿರೋರಾಗಿಲ್ಲ, ಅವ್ರ ಸಾಧನೆಯ ಚಿಂತಕರಾಗಿ ಪಶುಗಳನ್ನ ಸಂಗೋಪನೆ ಮಾಡಿರ್ತಕ್ಕಂತಹ ತಂದಿರತಕ್ಕಂತಹವರಾಗಿದ್ದಾರೆ. ಅವರಿಗೆ ಆ ಕ್ಷೇತ್ರನಾಥನಾಗಿರ್ತಕ್ಕಂತಹ ರಂಗನಾಥದಲ್ಲಿ ಭೂಮಿಗೆ ಬಿದ್ದು ನಿಮ್ಮೆಲ್ಲರನ್ನು ಕೂಡ ಸಂತೈಸ್ತಕ್ಕಂತಹ ಶಕ್ತಿಯನ್ನ ಕೊಡ್ಲಿ ಅಂತ ಹೇಳ ಬಯಸ್ತಾ ಈ ಮಾತಿಗೆ ವಿರಾಮವನ್ನು ಕೊಡ್ತಾ ಇದ್ದೀವಿ. ಶಿವ ಭೂಯ.
ತಂದೆ ಬರ್ಬೇಕಾಯ್ತು, ಮೊಮ್ಮಗ ಬಂದಿದ್ದಾರೆ ಜೀವನಗೌಡ ಅಂತ.
ಇಲ್ಲ ಯಾರಿಲ್ಲ.
ಎಲ್ಲ ಬನ್ನಿ, ಹಿಂದೆ ಬನ್ನಿ, ಎಲ್ಲ ಹಿಂದೆ ಬನ್ನಿ, ಚಾಲರೆಲ್ಲ ಹಿಂದೆ ಬನ್ನಿ.
ಈ ಕಡೆ ನೋಡಿ, ಎಲ್ಲ ಈ ಕಡೆ ನೋಡಿ. ಲೋಕೇಶ್ ಅವ್ರು ಈ ಕಡೆ.
ಮೂಲೆ ಮೂಲೆಯಿಂದ ಬಂದಿರತಕ್ಕಂಥ ಮಾಗಡಿ ತಾಲೂಕಿನ ಐತಿಹಾಸಿಕ ಪ್ರಸಿದ್ಧ ರಂಗನಾಥ ಸ್ವಾಮಿ ಜಾತ್ರೆಯ ಜಾತ್ರೆಗೆ ದನಗಳು ನಡ್ಕೊಂಡ್ ಬಂದಿರತಕ್ಕಂಥ ಎಲ್ಲ ರೈತರೇ, ಸಾರ್ವಜನಿಕರೇ, ಏನು ಇವತ್ತಿನ ದಿವಸ ನಮ್ಮ ಇಮ್ಮಡಿ ಬಸವರಾಜ ಸ್ವಾಮೀಜಿಗಳ ನೇತೃತ್ವದಲ್ಲಿ ಅವರ ಆಶೀರ್ವಾದದಿಂದ ಪ್ರಪ್ರಥಮ ಬಾರಿಗೆ ಮಾಗಡಿ ತಾಲೂಕಿನಲ್ಲಿ ಏನು ಈ ಕೆಂಪೇಗೌಡರ ನಾಡು ರಂಗನಾಥ ಸ್ವಾಮಿ ಜಾತ್ರೆಯಲ್ಲಿ ರೈತ ಸಂಘದ ವತಿಯಿಂದ ನಮ್ಮ ಹಿರಿಯರಾದ ಶಿವಲಿಂಗಣ್ಣವರು, ರವಿಕುಮಾರ್ ಅವರು, ಹಲವರು ಒಂದು ಬೇಡಿಕೆ ಇಟ್ಟಿತ್ತು. ಏನು ಅಂದ್ರೆ, ಏನಾದ್ರೂ ಮಾಡಿ ಒಂದು 10 ಜನ ರೈತರಿಗೆ ಸನ್ಮಾನ ಮಾಡಬೇಕು, ಒಳ್ಳೆ ರಾಸುಗಳನ್ನ ಸಾಕಿರುವಂತವ್ರಿಗೆ ತಾಲೂಕಿನಲ್ಲಿ ಅಂದಾಗ ಒಳ್ಳೆ ಕೆಲಸ ಅಂತ ಹೇಳಿ ಇವತ್ತು 10 ಜನ ಗುರುತಿಸಿ ಅವರೇ ಪಕ್ಷಾತೀತವಾಗಿ, ಯಾವುದೇ ಪಕ್ಷ ಇದು ಬಂದಿಲ್ಲ, ಬಂದಿರ್ತಕ್ಕಂಥದ್ದು ಯಾರು ದನಗಳನ್ನ ಸಾಕಿದ್ದಾರೆ, ಶ್ರಮ ಬಿದ್ದಿ ದನ ಸಾಕೋದು ಸುಲಭದ ಮಾತಲ್ಲ ಅಂತ ಶ್ರಮ ವಹಿಸಿ ದನ ಸಾಕಿರುವಂತವ್ರಿಗೆ ಸುಮಾರು ಜನ ಇದ್ದೀರಿ. ನಾವು ಸರ್ಕಾರ ಅಲ್ಲ, ನಮ್ಮ ಕೈಲಾಗಿದ್ದ ಮಟ್ಟಿಗೆ ನಾವು 10 ಜನ ಗುರುತಿಸುವ ಯೋಗ್ಯತೆ ಮಾತ್ರ ರೈತರಿಗಿದೆ. ಅಷ್ಟನ್ನ ನಾನು ಮಾಡಕ್ಕೆ ನಾವು ಇವತ್ತು ಇಷ್ಟಪಟ್ಟು ಇಲ್ಲಿ ಬಂದಿದ್ದೀವಿ. ನೀವೇನಾದ್ರೂ ತುಂಬಾ ಸಹಕಾರ ಕೊಟ್ರೆ ಮುಂದಿನ ದಿನದಲ್ಲಿ ಉಳಿದಂತ ಇನ್ನೂ 10-12 ಜನಕ್ಕೆ ರೈತರಿಗೆ ಮುಂದಿನ ವರ್ಷ ನಾವು ಸನ್ಮಾನ ಮಾಡಕ್ಕೆ ಪ್ರಯತ್ನ ಪಡ್ತೀವಿ. ಇಲ್ಲ ಇದು ಸರಿ ಇಲ್ಲ ಅಂದ್ರೆ ಬೇಡ ಅಂದ್ರೆ ಸಂತೋಷ ವಿಚಾರ, ಬೇಜಾರಿಲ್ಲ. ಎಲ್ಲ ಒಂದ್ ಕಡೆಗೆ ದೂರದಿಂದ ಶಿರಾ ಇರ್ಬೋದು, ಮಂಡ್ಯ ಇರ್ಬೋದು, ಆ ಕಡೆ ದಾವಣಗೆರೆ ಇರ್ಬೋದು, ಎಲ್ಲ ಒಂದ್ ಕಡೆ ಬಂದಾಗ ಮಾಗಡಿಯಿಂದ ಒಂದು ಸಣ್ಣ ಹಾರ ಹಾಕಿದ್ರೆ ಗುರುತಿಸಿದ್ರು ನಮ್ಮನ್ನ ಅಂತ ಒಂದು ಹೆಮ್ಮೆ ಇರ್ತದೆ ರೈತರಿಗೆ ಅನ್ನೋ ದೃಷ್ಟಿಯಿಂದ ಇವತ್ತು 10 ಜನ ರೈತರಿಗೆ ಸನ್ಮಾನ ಮಾಡ್ಲಿಕ್ಕಾಗಿ ಇವತ್ತು ರೈತ ಸಂಘ ಬಯಸಿದೆ. ಈ ಕಾರ್ಯಕ್ರಮ ಆಗಮಿಸ್ತಕ್ಕಂಥ ಶ್ರೀಗಳ ಪಾದಕ್ಕೆ ನಮಸ್ಕರಿಸ್ತಾ ಈ ಕಾರ್ಯಕ್ರಮ ಕುರಿತು ಶ್ರೀಗಳನ್ನು ಮಾತಾಡ್ಬೇಕಂತ ನಾನು ಮನವಿ ಮಾಡ್ಕೊತಾ ಇದ್ದೀನಿ.
ಕಾರ್ಯಕ್ರಮ ನಡೆಸಬೇಕು ಅಂತ ಈ ಒಂದು ಕಾರ್ಯಕ್ರಮ ಇಟ್ಕೊಂಡ್ವಿ. ಅದೇ ರೀತಿ ಇವತ್ತು ಕಾರ್ಯಕ್ರಮ ಸನ್ಮಾನವಾಗಿ ಮಾಡುವ ಪ್ರತಿನಿಧಿಗಳು ಬಂದಿದ್ದಾರೆ. ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ನೇತೃತ್ವದಲ್ಲಿ ಬಸವರಾಜ ಸ್ವಾಮೀಜಿಯವರ ನೇತೃತ್ವದಲ್ಲಿ ಕಾರ್ಯಕ್ರಮ ಇನ್ನೇನು ನಿಮಿಷಗಳಲ್ಲಿ ಪ್ರಾರಂಭವಾಗ್ತಾ ಇದೆ.
ಎಲ್ಲ ತಾಲೂಕಿನ.